ವ್ಯವಹಾರವ ಮಾಡುವೆನು ಲಿಂಗಾರ್ಚನೆಗೆಂದು, ಆನು ಪರಸೇವೆಯ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು. ಮುಂದೆ ಹೇಳ್ತಾರೆ ನೋಡ್ರಿ ಮಾತು, ನಾನಾವ ಕರ್ಮಂಗಳ ಮಾಡಿದಡೆಯು, ನಾನು ಯಾವ ಕರ್ಮಂಗಳ ಮಾಡಿದಡೆಯು ಆ ಕರ್ಮದ ಫಲಭೋಗವ ನೀ ಕೊಡುವೆ ಎಂಬುದ ನಾಬಲ್ಲೆನು. ಪರಮಾತ್ಮನೇ, ನಾನು ಜೀವಾತ್ಮನಾಗಿ ಇಲ್ಲಿ ಬಂದ ಮೇಲೆ ಏನೇನು ಕರ್ಮಗಳನ್ನು ಮಾಡ್ತೀನಿ, ಹಿಡದದ್ದು ಬಿಟ್ಟದ್ದು ಮುಟ್ಟಿದ್ದು ತಟ್ಟಿದ್ದು ಸಕಲ ಭೋಗಗಳು ಎಲ್ಲ ಕ್ರಿಯೆಗಳಿಗೂ ಕೂಡ ನೀನು ಒಂದು ಕರ್ಮ ಫಲ ಅಂತಕ್ಕಂಥದ್ದನ್ನು ಕೊಟ್ಟೇ ಕೊಡ್ತೀಯ ಅನ್ನತಕ್ಕಂಥ ಸತ್ಯವನ್ನು ನಾನು ಬಲ್ಲೆನು, ನನಗದರ ಅರಿವಿದೆ. ಈ ಅರಿವನ್ನು ಅರಿತು ಈ ಸತ್ಯವನ್ನು ತಿಳಿದು ನಾನು ಹೆಂಗೆ ಬದುಕ್ತೀನಿ ಪರಮಾತ್ಮನೇ ಅಂದರೆ, ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ಮತ್ತೊಂದು ಕ್ರಿಯೆ ಮಾಡೆನು, ನಿಮ್ಮ ಸೊಮ್ಮಿಂಗೆ ಸಲ್ಲಿಸುವೆನು, ನಿಮ್ಮಾಣೆ ಕೂಡಲ ಸಂಗಮ ದೇವ. ಇದೆಲ್ಲವೂ ನೀನು ಕೊಟ್ಟದ್ದು, ನೀನು ಕೊಟ್ಟದ್ದನ್ನು ನಾನು ಬಳಸಿಕೊಂಡು ನಂದು ಅಂತ ಅಧಿಕಾರ ಚಲಾಯಿಸಿದ್ರೆ, ಅಹಂಕಾರಿಯಾಗಿ ವರ್ತಿಸಿದ್ರೆ ಅದಕ್ಕೆ ಕರ್ಮ ಫಲಭೋಗವಾಗಿ ನೀನು ಕೊಡ್ತೀಯ. ಎಂಥದ್ದು ಕೊಡ್ತೀಯಪ್ಪ ಅಂದ್ರೆ, ತಪ್ಪದೇ ಭರಿಸುವೆನು ಶ್ವಾನನ ಗರ್ಭದಲ್ಲಿ. ಪರಮಾತ್ಮ ಕೊಡುವಂಥ ಕರ್ಮ ಫಲಭೋಗಗಳಿವು. ನಾವು ಮನುಷ್ಯರ ಹೊಟ್ಟೆಗೆ ಹುಟ್ಟಿವಲ್ಲ, ಬಸವಣ್ಣವ್ರಂತಾರ, ನೀನು ತಪ್ಪಿದೆಪ್ಪ ಅಂದ್ರೆ ನಾಯಿ ಹೊಟ್ಟೆಗೆ ಹುಟ್ಟಿಸ್ತಾನೆ ನೋಡು ಪರಮಾತ್ಮ ಅಂತ ಅಂಜಿಕೆ ಹಾಕ್ತಾರ ಅವ್ರು. ಇಷ್ಟು ಚಲೋ ಜನ್ಮಕ್ಕೆ ಬಂದೀಯ, ಚಂದ ನಡ್ಕೋ, ಮುಕ್ತನಾಗಿ ಬಿಡು. ಮುಕ್ತನಾಗಾಕ ಜನ್ಮ ಕೊಟ್ಟಾನ, ಪಾರಾಗು, ಲಘು ಪಾರಾಗು, ಮತ್ತ ಹೊಳ್ಳಿ ಇಲ್ಲಿಗೂ ಬರಬೇಡ, ಇದಕ್ಕಿಂತ ಕೆಳಗಿಂದಕ್ಕೂ ಹೋಗಬೇಡ. ಇದು ಎಚ್ಚರಿಕೆ ಬಸವಣ್ಣವರು ಕೊಡೋದು. ಭಾಳ ಚಲೋ ನಸೀಬ ಬಂದಿ ಮಾನವ ಜನ್ಮಕ್ಕ, ಗುರುಲಿಂಗ ಜಂಗಮರ ಪಾದೋದಕವಿಡಿದು ಮುಕ್ತನಾಗು. ಅದನ್ನು ಬಿಟ್ಟು ನೀನು ಬರೀ ಭೋಗ ಮಾಡ್ಕೊತ ಅಹಂಕಾರಿಯಾಗಿ ವರ್ತಿಸ್ಕೊಂತ ನಾನು ನನ್ನದೆಂಬ ಅಹಂ ಮಮತೆಗೊಳಗಾಗಿ ಬದುಕೋಂತ ಹೋದೆ ಅಂದ್ರೆ ಆ ಎಲ್ಲ ಕರ್ಮಗಳಿಗೆ ಒಂದೊಂದು ಫಲಗಳು ಬಂದು ಅಂಟ್ತಾವ. ಅದರ ಅಂಟಿನಿಂದ ನೀನೇನಾಕ್ಕಿಯ, ಒಂದು ಮತ್ತೆ ಮಾನವ ಜನ್ಮಕ್ಕೆ ಬಂದು ದುಃಖಿ ಆಕಿಯ, ಇಲ್ಲಂದ್ರೆ ಇದಕ್ಕಿಂತ ಕೆಳಗಿನ ಜನ್ಮಗಳು ಪಶು ಜನ್ಮಗಳದಾವಲ್ಲ ಅಲ್ಲಿಗೆ ಹೋಗಿ ಬೀಳ್ತೀಯ ನೀನು. ಮತ್ತೆ ಮತ್ತೆ ಹೆಂಗಂದ್ರೆ ಪುನರಪಿ ಜನನಂ ಪುನರಪಿ ಮರಣಂ, ಹಿಂಗ ತಿರ್ಕೊಂತ ಹೋಗ್ತೀಯಪ್ಪ ನೀನು. ಇದನ್ನರಿತು ಪರಮಾತ್ಮನೇ ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ಮತ್ತೊಂದು ಕ್ರಿಯೆ ಮಾಡೆನು, ನಿಮ್ಮ ಸೊಮ್ಮಿಂಗೆ ಸಲ್ಲಿಸಿ ನಾನು ಮುಕ್ತನಾಗುವೆನು ಅಂತ ಬಸವಣ್ಣವರೇನಂತಾರ, ಪರಮಾತ್ಮನಿಗೆ ಮಾಡುವ ನೋಡುವ ನೀಡುವ ಎಲ್ಲ ಕ್ರಿಯೆಗಳನ್ನು ಅರ್ಪಣ ಮಾಡಿಬಿಡ್ತಾರ. ಅರ್ಪಣ ಮಾಡಿಬಿಟ್ರೆ ಕರ್ಮನೇ ಇಲ್ಲ.
ನಂದು ಅಂತ ತಿಳಿದು ಮಾಡಿದ್ರೆ ಕರ್ಮ. ಮಾಡೋ ನೋಡೋ ಕ್ರಿಯೆಗಳನ್ನು ಶುದ್ಧವಾಗಿ ಪರಮಾತ್ಮನಿಗೆ ಅರ್ಪಿಸಿಬಿಟ್ರೆ ಆ ಭಕ್ತ ನಿತ್ಯ ಮುಕ್ತ, ಕರ್ಮ ವಿರಹಿತ. ಅದಕ್ಕೆ ನಮ್ಮ ಶರಣರು ಹೆಂಗಿದ್ರು ಅಂದ್ರೆ ಉಂಡು ಉಪವಾಸಿ, ಬಳಸಿ ಬ್ರಹ್ಮಚಾರಿ, ಸುಳಿದರೂ ನಿರ್ಗಮನಿ. ಅದಕ್ಕೆ ಶರಣರು ಕಾಲ ಕರ್ಮ ರಹಿತರು, ಭವವಿರಹಿತರು. ಯಾಕಂದ್ರೆ ಅರ್ಪಣ ಮಾಡಿದ್ದಕ್ಕ. ಅರ್ಥ ಆತಲ್ರಿ? ಹಂಗಾರೆ ಕರ್ಮ ಅಂದ್ರೆ ಏನಂತ ಅರ್ಥ ಆಯ್ತಲ್ಲ. ಈ ಕರ್ಮದೊಳಗೆ ಮತ್ತು ಮೂರು ಥರ ಹೇಳ್ತಾರೆ. ಮಾಡಿದ ನೀಡಿದ ಕ್ರಿಯೆಗಳಿಂದ ಬಂದು ಅಂಟಿದ ಫಲಭೋಗಗಳದಾವಲ್ಲ, ಅದರ ಮೂರು ವಿಧ. ಒಂದು ಸಂಚಿತ ಕರ್ಮ, ಒಂದು ಪ್ರಾರಬ್ಧ ಕರ್ಮ, ಇನ್ನೊಂದು ಆಗಾಮಿ ಕರ್ಮ. ಸಂಚಿತ ಅಂತ ಎದಕ್ಕೆ ಕರೀತಾರಂದ್ರ ಸಂಗ್ರಹಗೊಂಡದ್ದಕ್ಕೆ ಸಂಚಿತ ಅಂತ ಕರೀತಾರೆ. ಯಾವುದು ಸ್ಟೋರ್ ಆಗೈತಲ್ಲ ಮೊದಲೇ, ಅದಕ್ಕೆ ಸಂಚಿತ ಅಂತ ಕರೀತಾರೆ. ಹಿಂದೆ ಮಾಡಿದ ಹಲವು ಜನ್ಮಗಳ ಪಾಪ ಕರ್ಮಾದಿಗಳ ಫಲಗಳು ಅಲ್ಲಿಗೆ ಬಿಟ್ಟು ಬಂದಿರೋದಿಲ್ಲ, ಆ ಆತ್ಮನ ಬೆನ್ನ ಹತ್ತಿ ಅವು ತಗೊಂಡ ಬಂದಿರ್ತಾವೆ. ಇಲ್ಲಿ ತನಕ ಎಲ್ಲ ಹೊತ್ಕೊಂಡು ಬಂದಿರ್ತೀವಿ, ಹಿಂದಿಂದೆಲ್ಲ ಹೊರೆ ಹೊತ್ಕೊಂಡು ಬಂದಿರ್ತೀವಲ್ಲ, ಇದಕ್ಕೆ ಏನಂತ ಕರೀತಾರೆ? ಸಂಚಿತ ಕರ್ಮ, ಸಂಚಿತ ಕರ್ಮ ಅಂತ ಕರೀತಾರೆ. ಇದನ್ನು ನಾವು ಪ್ರಾಕ್ಟಿಕಲಿ ನಮ್ಮ ಬದುಕಿನೊಳಗೆ ಕಾಣಬಹುದು. ಹೆಂಗಂದ್ರೆ ಕೆಲವೊಬ್ಬರ ಜೀವನದೊಳಗೆ ಎಷ್ಟು ಪ್ರಯತ್ನ ಮಾಡ್ತಿರ್ತಾರ, ಎಷ್ಟೆಲ್ಲ ಒಳ್ಳೆತನ ಮಾಡ್ತಿರ್ತಾರ, ಆದರೂ ಅವರಿಗೆ ಕಷ್ಟಗಳು ತಪ್ಪೋದೇ ಇಲ್ಲ. ಕಷ್ಟಗಳ ಮೇಲೆ ಕಷ್ಟಗಳು ಅನುಭವಿಸೋದೇ ಅವರ ಬದುಕು ಬವಣೆ ಆಗಿರ್ತೈತಿ. ಇದಕ್ಕೆ ಕಾರಣ ಏನು ಅಂದ್ರೆ, ಸಂಚಿತ ಕರ್ಮದೊಳಗೆ ಏನಾದ್ರೆ ಪಾಪದ ಫಲ ಹೆಚ್ಚಿತ್ತು ಅಂದ್ರೆ ಆ ಪಾಪದ ಫಲ ತೀರೋ ತನಕ ಅವರನ್ನು ಬಿಡೋದೇ ಇಲ್ಲದು, ಅದಕ್ಕೆ ಆ ಥರ ಆಕಿರ್ತೈತಿ. ಇನ್ನು ಕೆಲವರು ಎಂದೆಂದೂ ಒಳ್ಳೇದು ಮಾಡಿರೋದಿಲ್ಲ, ಆದ್ರೆ ಪ್ರಯತ್ನನೂ ಕಡಿಮೆ ಇರ್ತೈತಿ, ಮುಟ್ಟಿ ಮುಟ್ಟಿದ್ದೆಲ್ಲ ಬಂಗಾರನ ಹಾಕಿರ್ತೈತಿ ಅವ್ರ ಕೈಯಾಗ. ಅದಕ್ಕೆ ನಾವೇನಂತೀವಿ, ಅವ್ರಿಗೆ ಸ್ಟಾರ್ ಐತಿ ನೋಡ್ರಿ, ಅವ್ರು ಏನು ಮಾಡಿದ್ರು ಏನು ಮಾಡಿದ್ರು ಯಶಸ್ವಿ ಆಕ್ಕಾರ. ಆದ್ರೆ ಅವರಿಗೆ ಅಹಂಕಾರ ಬಂದ್ಬಿಡ್ತೈತೆ ಅದರಿಂದ. ಆದ್ರೆ ಅವ್ರಿಗೆ ಅರಿವಿರೋದಿಲ್ಲ. ಏನು ಅಂದ್ರೆ ಇದು ಪೂರ್ವ ಜನ್ಮ ಸುಕೃತ ಪುಣ್ಯದ ಫಲ. ಇದು ಮನುಷ್ಯ ಇವತ್ತೇನು ಪಡೆದಾನ ಇದೆಲ್ಲವೂ ಸುಕೃತ ಫಲದಿಂದ ಪಡೆದಿರ್ತೀವಿ. ಅದನ್ನ ಇನ್ನಟ್ಟು ಪುಣ್ಯದ ಫಲ ಹೆಚ್ಚು ಮಾಡಿ ಮುಕ್ತರಾಗಾಕ ದಾರಿ ಮಾಡ್ಕೋಬೇಕು ಹೊರತು, ನಾನು ಮುಟ್ಟಿದ್ದೆಲ್ಲ ಚಿನ್ನ ಆಗೈತಿ, ನನ್ನಂಥವ್ರು ಯಾರಿಲ್ಲ ಅಂತ ಅಹಂಕಾರಕ್ಕೆ ಬಿದ್ನೋ ಮತ್ತದು ಪಾಪದ ಫಲಕ್ಕೆ ದಾರಿ ಮಾಡ್ತೈತಿ. ಈ ಎಚ್ಚರ ಕೊಡ್ತಾರೆ ಬಸವಣ್ಣವರು. ಅದಕ್ಕೆ ಹೆಂಗಿರಬೇಕು ಮನುಷ್ಯ? ಸದಾವಕಾಲ ವಿನಯ ಭಾವದಿಂದ ಬದುಕಿ ಮಾಡುವ ಎಲ್ಲ ಕ್ರಿಯೆಗಳನ್ನು ಲಿಂಗಮುಖಕ್ಕೆ ಅರ್ಪಿಸಿಬಿಟ್ರೆ ನೀನು ಮುಕ್ತನಾಕ್ಕೀಯ. ಹಾಗಾಗಿ ಸಂಚಿತ ಕರ್ಮ ಅಂದ್ರೆ ಹಿಂದಿಂದ ತಗೊಂಡು ಬಂದದ್ದು.
ಪ್ರಾರಬ್ಧ ಕರ್ಮ ಅಂದ್ರೆ ಹಿಂದಿಂದ ತಗೊಂಡು ಬಂದದ್ದು ಆಲ್ರೆಡಿ ಇರ್ತೈತಿ, ಅದರ ಜೊತೆಗೆ ಈಗ ನಾವು ಮಾಡ್ತಕ್ಕಂಥ ಬದುಕಿನಿಂದ ಏನು ಗಳಿಸ್ತೀವಲ್ಲ, ಇಲ್ಲೇನು ಗಳಿಸಿ ಉಳಿಸ್ತೀವಲ್ಲ, ಇದಕ್ಕೇನಂತ ಕರೀತಾರೆ? ಪ್ರಾರಬ್ಧ ಕರ್ಮ, ಪ್ರಾರಬ್ಧ ಕರ್ಮ ಅಂತ ಕರೀತಾರೆ. ಈ ಪ್ರಾರಬ್ಧ ಆ ಸಂಚಿತ ಕೂಡ್ಕೊಂಡು ನಾವು ಮುಂದೆ ತಾಳ್ತಕ್ಕಂಥ ಜನ್ಮಾಂತರಕ್ಕೆ ತಗೊಂಡು ಬರ್ತೈತಲ್ಲ, ಅದಕ್ಕೆ ಏನಂತ ಕರೀತಾರೆ? ಆಗಾಮಿ ಕರ್ಮ, ಆಗಾಮಿ ಕರ್ಮ ಅಂತ ಕರೀತಾರೆ. ಈ ಸಂಚಿತ, ಪ್ರಾರಬ್ಧ, ಆಗಾಮಿ ಅಂತಕ್ಕಂಥ ಕರ್ಮತ್ರಯಗಳು ಮಾನವ ಬದುಕನ್ನು ಪೂರ್ಣವಾಗಿ ಜರ್ಜರಿತಗೊಳಿಸ್ತವ. ಯಾಕಂದ್ರೆ ನಾವು ಮಾಡಿದ್ದೇ ನಮಗೆ ತೊಂದರೆ ಆಗಿ ಎದುರ್ಸಕ್ಕ ಎದುರಿಗೆ ಬಂದು ನಿಂದಿರ್ತೈತಿ. ಇದೇನು ಯಾರು ಕೊಟ್ಟದ್ದಲ್ಲ, ಮತ್ತೊಬ್ಬರ ತೊಂದರೆ ಅಲ್ಲ, ನಾವು ಮಾಡಿದ್ದೇ. ನಾವೇನು ಮಾಡ್ತೀವಿ ಅದನ್ನೇ ನಾವು ಖಂಡಿತ ಪುನಃ ಪಡಿತೀವಿ. ಅದಕ್ಕೆ ನಾವು ಏನಾರ ಯಾರಿಗಾರ ಕೊಡ್ಬೇಕಾರ ಹತ್ತು ಸಲ ವಿಚಾರ ಮಾಡಬೇಕು. ಏನಂತ, ನಾ ಏನು ಕೊಡಾಕತ್ತೀನಿ ಇದು ಹೊಳ್ಳಿ ನನಗೆ ಎರಡು ಪಟ್ಟಾಗಿ ಒಮ್ಮೆ ನನ್ನ ಮನೆಗೆ ಬರ್ತೈತಿ, ಆವಾಗ ಅದನ್ನು ಸ್ವೀಕಾರ ಮಾಡೋಕ್ಕಾಕೈತನೋ ಅಂತ ವಿಚಾರ ಮಾಡಬೇಕು. ಅದಕ್ಕೆ ಕೊಡುವಾಗ ಏನು ಕೊಡಬೇಕು? ಒಳ್ಳೆಯದನ್ನೇ ಕೊಡಬೇಕು, ಯೋಗ್ಯವಾದದ್ದನ್ನೇ ಕೊಡಬೇಕು. ಮಾತಿನೊಳಗಿರಲಿ, ಕೃತಿಯೊಳಗಿರಲಿ, ವರ್ತನೆ ಒಳಗಿರಲಿ, ನಮ್ಮಿಂದ ಎಷ್ಟು ಒಳ್ಳೆಯದು ಹೊರಗೆ ಹೊಕ್ಕೈತಿ ಅಷ್ಟು ಒಳಿತಾದದ್ದೇ ನಮಗೆ ಬರ್ತೈತಿ. ನಾವೇನಾರ ಕೆಟ್ಟದ್ದು ಕೊಟ್ಟಿವಂದ್ರೆ, ನೋವು ಕೊಟ್ಟಿವಂದ್ರೆ, ಮತ್ತೊಬ್ಬರಿಗೆ ತೊಂದರೆ ಕೊಟ್ಟಿವಂದ್ರೆ, ಕಷ್ಟ ಕೊಟ್ಟಿವಂದ್ರೆ, ಮತ್ತೊಬ್ಬರ ಮನೆಯನ್ನು ನಾಶ ಮಾಡಿದ್ವಿ ಅಂದ್ರೆ ಅದು ಪೂರ್ಣ ಕರ್ಮಫಲವಾಗಿ ಮರಳಿ ನಮಗೆ ಹಲವು ವಿಧದ ಕಷ್ಟವಾಗಿ ನಮ್ಮನ್ನು ಅನುಭವಿಸಲಿಕ್ಕೆ ದಾರಿ ಮಾಡ್ತೈತಿ. ಈ ಎಚ್ಚರಿಕೆಯನ್ನು ಸದಾ ನಾವು ಇಟ್ಕೋಬೇಕು. ಏನು? ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ ಮತ್ತು ಆಗಾಮಿ ಕರ್ಮ. ಇದರ ಕುರಿತಾಗಿ ಬಸವಣ್ಣನವರು ಒಂದು ಕಡೆಗೆ ಇನ್ನಷ್ಟು ಗಟ್ಟಿಸಿ ಹೇಳ್ತಾರೆ ನಮ್ಮನ್ನು. ಏನಂತಾರ? ಪಂಡಿತನಾಗಲಿ ಮೂರ್ಖನಾಗಲಿ ಸಂಚಿತ ಕರ್ಮ ಭೋಗಿಸಿದಲ್ಲದೆ ಮಾನದು. ನೀನು.